ಕಣದಲ್ಲಿ ಒಣ ಹಾಕಿದಾಗ ಹಾಗೂ ಗೋದಾಮಿನಲ್ಲಿ ಇದ್ದ ವೇಳೆ ಕಾಫಿಯನ್ನ ಕದ್ದೊಯ್ಯುತ್ತಿದ್ದ ಖದೀಮರು ಇದೀಗ ಗಿಡಗಳಲ್ಲಿಯೇ ರೆಂಬೆ ಸಮೇತ ಹಸಿ ಕಾಫಿಯನ್ನ ಕಳವು ಮಾಡುತ್ತಿರುವ ಪ್ರಕರಣ ಬೆಳಕಿಗೆ ಬಂದಿದ್ದು, ಕಾಫಿ ತೋಟದ ಮಾಲೀಕರು ಭದ್ರತಾ ದೃಷ್ಟಿಯಿಂದ ತೋಟಗಳಿಗೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲು ಮುಂದಾಗುತ್ತಿದ್ದಾರೆ. ಹೌದು, ಇದೇ ಮೊಟ್ಟ ಮೊದಲ ಬಾರಿಗೆ ಐವತ್ತು ಕೆಜಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿಗಳ ಗಡಿ ದಾಟಿರುವ ಕಾಫಿ ಧಾರಣೆಯಿಂದ ಪ್ರಚೋದನೆಗೆ ಒಳಗಾಗಿರುವ ಕಳ್ಳರು ಕಾಫಿ ಹಣ್ಣು ಬಿಡಿಸಲು ತಡವಾಗುತ್ತದೆ ಎಂಬ ಕಾರಣದಿಂದ ರೆಂಬೆಗಳನ್ನು ಉದ್ದುದ್ದ ಕತ್ತರಿಸಿ ಚೀಲದಲ್ಲಿ ತುಂಬಿಸಿಕೊಂಡು ಸಾಗಾಟ ಮಾಡುತ್ತಿದ್ದು, ಇತ್ತೀಚೆಗೆ ಬೇಲೂರು ತಾಲೂಕು ಗೆಡ್ಡೆಹಳ್ಳಿ ಸಮೀಪದ ಕಿತ್ತೂರು ಕಾಫಿ ಎಸ್ಟೇಟ್ನಲ್ಲಿ ಕಳ್ಳರು ರೆಂಬೆ ಸಮೇತ ಕಾಫಿ ಗಿಡಗಳನ್ನು ಕದ್ದಿರುವುದು ಬೆಳಕಿಗೆ ಬಂದಿದೆ. ಅರೇಬಿಕಾ ರೋಬಸ್ಟಾ ಕಾಫಿಯ ಪಾರ್ಚ್ಮೆಂಟ್ ಹಾಗೂ ಚೆರ್ರಿ ಬೆಲೆ ವಿಪರೀತವಾಗಿ ಹೆಚ್ಚಳವಾಗಿರುವುದರಿಂದ ಬೆಳೆಯನ್ನು ಉಳಿಸಿಕೊಳ್ಳುವ ಸಂಕಷ್ಟ ಬೆಳೆಗಾರರಿಗೆ ಎದುರಾಗಿದೆ. ಕೆಲವು ತೋಟದ ಮಾಲೀಕರು ಬೆಳೆ ಕಾಯಲು ಕಾವಲುಗಾರರನ್ನ ನೇಮಿಸಿಕೊಳ್ಳುತ್ತಿದ್ರೆ, ಇನ್ನೂ ಹಲವರು ಕೂಲಿ ಕಾರ್ಮಿಕರ ಅಲಭ್ಯತೆ, ಕಳ್ಳರ ಸಮಸ್ಯೆ, ಆನೆ ಹಾವಳಿಗಳಿಂದ ಬೇಸತ್ತು ಕಾಫಿ, ಮೆಣಸು, ಏಲಕ್ಕಿ, ಕಿತ್ತಳೆಯಂತಹ ಬೆಳೆಗಳನ್ನ ಖಾಸಗಿ ವ್ಯಕ್ತಿಗಳಿಗೆ ಹುಂಡಿ ರೂಪದಲ್ಲಿ ನೀಡಿ ತಲೆ ಹೊರೆ ಕಡಿಮೆ ಮಾಡಿಕೊಳ್ಳುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬೆಳೆಗಾರರು ತಮ್ಮ ತೋಟಗಳಿಗೆ ಮುಂಜಾಗ್ರತಾ ಕ್ರಮವಾಗಿ ಸೂಕ್ತ ಭದ್ರತೆಯನ್ನ ನೀಡಲು ಆಧುನಿಕ ತಂತ್ರಜ್ಞಾನದ ಮೊರೆ ಹೋಗುತ್ತಿದ್ದಾರೆ. ಅಸ್ಸಾಂ ಹಾಗೂ ಇತರೆ ರಾಜ್ಯಗಳಿಂದ ಆಗಮಿಸಿರುವ ಮತ್ತು ಸ್ಥಳೀಯ ಕೂಲಿ ಕಾರ್ಮಿಕರು ಕಳ್ಳತನದಲ್ಲಿ ಭಾಗಿಯಾಗುತ್ತಿರುವುದರಿಂದ ಮಾಲೀಕರು ಕಾರ್ಮಿಕರ ಮೇಲಿನ ನಂಬಿಕೆ ಕಳೆದುಕೊಳ್ಳುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ವಲಸಿಗರಿಗೆ ಎಚ್ಚರಿಕೆ ನೀಡುವುದು ಅನಿವಾರ್ಯವಾಗಿದೆ. Dinesh Bellevara, V V C news, Belur.
ಹ್ಞೂ ಹ್ಞೂ
ಮಾಡಿರಾ? ಮಾತಾಡಿ ಮಾತಾಡಿ ನೋಡಿ, ಈ ಥರ ಕಳ್ಳರೆಲ್ಲ ಇದ್ದಾರೆ ಅಂತ ಹೇಳಿ.
ನೋಡಿ, ನಮ್ಮ ಕೀತೂರಲ್ಲಿ ಕೀತೂರು ಎಸ್ಟೇಟಿಂದ ಈ ಥರ ಕಾಫಿ ಕಳ್ತನ ಆಗ್ತಾಯಿದೆ.
ಈ ಥರ
ಕಾಫಿ ಕುಯ್ದು ತಗೊಂಡು ಹೋಗ್ತಾಯಿದ್ರು.
ಎಲ್ಲ ಎಲ್ಲ ಸುತ್ತಮುತ್ತ ತೋಟಕ್ಕೆಲ್ಲ ಬರ್ತಾರೆ, ಇದೇ ಥರ ಕಳ್ತಾರೆ.
ಹಾಂ, ಸುತ್ತಮುತ್ತ ಕಳ್ಳರು ಈ ಥರ ಶುರುವಾಗಿದ್ದಾರೆ. ಮೊದಲು ಕಾಫಿ ಬಿಡಿಸ್ಕೊಂಡು ತಗೊಂಡು ಹೋಗ್ತಾಯಿದ್ರು, ಈಗ ರೆಕ್ಕೆ ರೆಕ್ಕೆನೆ ಮುರಿದು ಗಿಡ ಒಂದೊಂದು ಗಿಡ ಪೂರ ಮೂಟಿಗೆ ತುಂಬಿಸಿ ತಗೊಂಡು ಹೋಗ್ತಾಯಿದ್ದಾರೆ.
নষ্ট করছে আধা,
ಏನು ಮಾಡಬೇಕು,
আধাই নষ্ট হয়েছে।
ಹೆಂಗೆ? ಒಂದು ಗಿಡ ಫುಲ್ಲು ಮುರಿದು ತುಂಬಿಸಿದ್ದಾರೆ.
ಹತ್ರ ಬನ್ನಿ.
কাঁচা
ಹ್ಞೂ ಏನು ಮಾಡ್ಬೇಕು ಇವ್ರಿಗೆ? ಈ ಥರ ಕಳ್ಳರಿಗೆ ಏನು ಮಾಡ್ಬೇಕು? ಯಾವ ಥರ ಬುದ್ಧಿ ಕಲಿಸ್ಬೇಕು?
ಕಾಸಿದೆ ಕಾಡ್ಸಿ.
ಕೀತೂರು ಎಸ್ಟೇಟು
এলে বাইক নিয়ে কি বাসি তো বাইসে তো
ಸುತ್ತಮು ಸುತ್ತಮುತ್ತ ತೋಟದಲ್ಲೆಲ್ಲ ಹಿಂಗೆ ಕಳೀತಿದ್ದಾರೆ.
ಸುತ್ತಮುತ್ತ ತೋಟದಲ್ಲಿ ಇದೇ ಥರ ಕಳ್ತನ ಆಗ್ತಾಯಿದೆ, ಇಲ್ಲಿ ಮಾತ್ರ ಅಲ್ಲ. ಏನು ಮಾಡಬೇಕು? ಈ ಥರ ನೋಡಿ, ಇಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಐದಾರು ಗಿಡ ಫುಲ್ಲು ಕೊನೆ ಮುರಿದು ತುಂಬಿಸಿರೋದು, ಒಂದು ಮೂಟೆ ಫುಲ್ಲು.
ಮತ್ ನಿಕಲ್ಲ ಮತ್ ನಿಕಲ್ಲ ಏನಿದು ಏನಿದು ಪಕ್ಕದ ನಮ್ಮ ಪಕ್ಕದ ತೋಟದಲ್ಲೆಲ್ಲ ನೋಡಿ, ಇದೇ ಥರ ಸಂಜೆ ಬಂದು ಕತ್ಕೊಂಡು
ওবি থাকবো।
ಹಾಂ, ಕಳ್ಳರು.
ಹೋಗ್ತಾರೆ, ಕುಯ್ಕೊಂಡು ಮುರ್ಕೊಂಡು.
ನಮ್ಮದು ನಾಲ್ಕು ಗಂಟೆಗೆ ಎಸ್ಟೇಟು ಡ್ಯೂಟಿ ಕ್ಲೋಸ್ ಆದರೆ ನಾಲ್ಕೂವರೆ ಐದು ಗಂಟೆ ಮೇಲೆ ಬಂದು ಈ ಕೆಲಸ ಆಗ್ತಾಯಿದೆ.
ಅಕ್ಕಪಕ್ಕ ತೋಟದಲ್ಲೆಲ್ಲ ಹಿಂಗೆ ಕುಯ್ತಾ ಇದ್ದಾರೆ.
ಎಲ್ಲ ಫುಲ್ಲು ತೋಟದಲ್ಲಿ ರೋಬಸ್ಟ ಕಾಫಿ ಕಳ್ತನ ಶುರುವಾಗಿದೆ.
ರೋಬಸ್ಟ, ಅರೇಬಿಕಾ ಎಲ್ಲ.
ಯಾರು ಅರೇಬಿಕಾ ಎಲ್ಲ.
ದೇವ್ರಿಗೆ ಎಲ್ಲ ಕಿತ್ತೂರು ನಮ್ಮ ದೇವರು
ಹಾಂ, ಇಲ್ಲಿ ಒಳ್ಳೆ ಒಂದು ದೇವರಿದೆ, ಉಡ್ಚುಲಮ್ಮ ಅಂತೇಳಿ.
ಕಿತ್ತೂರು.
ಆ ದೇವರಿಗೆ ಒಂದು ಹಾಕೋಣ ಅಂತ ಇದ್ದೀವಿ ನಾವು. ಇನ್ಯಾವುದು ಕೆಲಸ ಮಾಡಲ್ಲ ಇಲ್ಲಿ.
ಈ ತೋಟ ಬರೋ
এলে আবার।
ಕಳ್ಳರು ಸಿಕ್ಕಿರಿ ನೋಡಿ, ಬುದ್ಧಿ ಕಲ್ಸ್.
ಬರೋ ಪಟ್ಟ ಬರೋ ಪಟ್ಟ.